ನನ್ನ ಗುರು ಇದು ಒಬ್ಬಂಟಿಯಾಗಿದ್ದೀನಿ. ಮಧ್ಯಾಹ್ನ ಬೇರೆ, ಆಲದ ಮರ ಬೇರೆ ಇದೆ ಇಲ್ಲಿ, ಅಲ್ಲೊಂದು ಬಂಗ್ಲೆ ಬೇರೆ ಇದೆ. ಓ ಮೈ ಗಾಡ್. ಒಂದು ಧೈರ್ಯ ಏನಂದರೆ ನಮ್ಮ ಪುಣ್ಯಕೋಟಿ ಗೋವುಗಳು, ದನ ಕರುಗಳು ಇಲ್ಲಿ ಇದ್ದಾವೆ. ಆ ಧೈರ್ಯದ ಮೇಲೆ ಇಲ್ಲಿ ಈಗ ಇದ್ದೀನಿ. ಬಿಟ್ಟರೆ ಇಲ್ಲಾಂದ್ರೆ ನಾನು ಇವಾಗ ಜಾಗ ಖಾಲಿ ಮಾಡ್ತಿದ್ದೆ ಇಷ್ಟರೊಳಗೆ.
ಕೋಟಿ ದೇವರಿಗೆ ಸಮ ನೀ ಪುಣ್ಯ ಕೋಟಿ, ಮಾತೆಯರ ಮಾತೆ ನಿನಗಾರಿಹರು ಸಾಟಿ, ಹಾಲುಣಿಸುವ ಅಮ್ಮನಿಗೆ ಹಾಲೂಡುವವಳು, ಅನ್ನ ನೀಡುವ ನೆಲಕ್ಕೆ ಅನ್ನ ನೀಯುವಳು, ಅನ್ನ ನೀಡುವ ನೆಲಕ್ಕೆ ಅನ್ನ ನೀಡುವಳು.
ಅಲ್ಲಿ ಕಾಣ್ತಾ ಇದೆಯಲ್ಲ ಬಂಡೆಕಲ್ಲು, ಅದು ಲಾಸ್ಟ್ ಲಾಗ್ ಅಲ್ಲಿ ತೋರಿಸಿದ್ದೆ ನಿಮ್ಗೆ. ನಾನಿವಾಗ ಸೋಮೇಶ್ವರ ದೇವಸ್ಥಾನದ ಮುಂಭಾಗ ಇದ್ದೀನಿ. ಈ ದೇವಸ್ಥಾನ ನೋಡೋಕ್ಕೂ ಮುಂಚೆ ಒಂದು ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ನಾನು ಇವತ್ತು ಹೋಗ್ತಾ ಇರುವ ಪ್ಲೇಸ್ ಯಾವುದಪ್ಪ ಅಂತ ಕೇಳಿದ್ರೆ ಸೋಮೇಶ್ವರದ ಪಡುವರಿ. ಇಲ್ಲಿ ಸೋಮೇಶ್ವರನು ಪಶ್ಚಿಮಾಭಿಮುಖವಾಗಿ ನೆಲೆಸಿದ್ದರಿಂದ ಈ ಸ್ಥಳಕ್ಕೆ ಪಡುವರಿ ಎಂಬ ಹೆಸರು ಬಂತು. ಸ್ವತಃ ಶ್ರೀರಾಮನಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟ ಈ ದೇವಾಲಯವು ಸಾಕಷ್ಟು ಸುಂದರ ಹಾಗೂ ಸಾಕಷ್ಟು ಇತಿಹಾಸ ಹೊಂದಿರುವ ದೇವಾಲಯವಾಗಿದೆ. ಹಾಗೆಯೇ ಔಷಧೀಯ ಗುಣಗಳಿಂದ ಕೂಡಿದ ದೇವಾಲಯದ ಹಿಂಭಾಗದಲ್ಲಿರುವ ನಾಗತೀರ್ಥವು ವಿಶೇಷವಾದ ಮಹತ್ವದ ಜೊತೆಗೆ ತೀರ್ಥವನ್ನು ಸೇವಿಸಿದಲ್ಲಿ ರೋಗರುಜಿನಗಳು ಆದಿ ವ್ಯಾಧಿಗಳು ಶೀಘ್ರವಾಗಿ ಗುಣಮುಖವಾಗುತ್ತದೆ ಎಂಬ ನಂಬಿಕೆ ಇಲ್ಲಿನ ಜನರಲ್ಲಿದೆ.
ಮಧ್ಯಾಹ್ನ 1 ಗಂಟೆ, ಅದು ದೇವಸ್ಥಾನ ಕ್ಲೋಸ್ ಆಗಿದೆ ಅಂತೆ. ನಾನು ಇವಾಗ ರಾಂಗ್ ಟೈಮಲ್ಲಿ ಬಂದೆ. ಆ್ಯಕ್ಚುಲಿ ಓಪನ್ ಆಗೋದು 5 ಗಂಟೆ ಮೇಲಂತೆ. ಸೊ ನಮಸ್ಕಾರ ಮಾಡಿ ಹೊರಡೋದು ಇವಾಗ. ಸೊ ಇಲ್ಲಿಂದ ಇವಾಗ ಒತ್ತಿನೆಣೆ ಗುಡ್ಡೆಗೆ ಹೋಗೋಣ, ಬೈಂದೂರಿನ ಒತ್ತಿನೆಣೆ ಗುಡ್ಡಕ್ಕೆ. ಒತ್ತಿನೆಣೆ ಗುಡ್ಡೆ ವ್ಯೂ ಪಾಯಿಂಟ್ ತೋರಿಸ್ತೀನಿ ಇವಾಗ. ನೆಕ್ಸ್ಟ್ ಹೋಗೋಣ ಇವಾಗ.
ನಾನು ಹೇಳ್ದೆ ಅಲ್ಲ,
ಈ ಟ್ರಕ್ ಡ್ರೈವರ್ಗಳ ಜೀವನ ಎಷ್ಟೊಂದು ಕಷ್ಟ ಗುರು. ತಮಗೆ ಸಿಗೋ ಕಮ್ಮಿ ಸ್ಪೇಸ್ ಟೈಮಲ್ಲಿ ಯಾವ ಥರ ಜೀವನ ನಡೆಸ್ಬೋದು ಅಂತ ಈ ಟ್ರಕ್ ಡ್ರೈವರ್ಗಳನ್ನು ನೋಡಿ ಕಲಿಬಹುದು. ಈ ವ್ಯೂ ಅಂತೂ ಏನು ಬೊಂಬಟ್ಟಾಗಿದೆ ಗುರು.
ಬೈಂದೂರಿನ ಒತ್ತಿನೆಣೆ ಸನ್ಸೆಟ್ ವ್ಯೂ ಪಾಯಿಂಟಲ್ಲಿ ಇದ್ದೀನಿ. ಇಲ್ಲಿ ಒಂದಿಷ್ಟು ದನಗಳು ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಇಲ್ಲಿ. ಈಗ ದನಗಳೆಲ್ಲ ಮೇಯ್ತಾ ಇದ್ದಾವೆ, ಅದು ಬಿಟ್ಟರೆ ಮತ್ತೆ ಯಾರೂ ಇಲ್ಲ. ಮೋಸ್ಟ್ಲಿ ಸಂಜೆ ಮೇಲೆ ಜನ ಆಗ್ಬೋದು. ಇವಾಗ ಮಧ್ಯಾಹ್ನ ಅಲ್ವಾ, ಹಾಗಾಗಿ ಯಾರಿಲ್ಲ ಇರಬೇಕು. ಒತ್ತಿನೆಣೆ ಗುಡ್ಡದಲ್ಲಿ ಒಬ್ಬಂಟಿಯಾಗಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಕ್ರೇಜಿಯಾಗಿದೆ ಮಾತ್ರ ಎಕ್ಸ್ಪೀರಿಯನ್ಸ್. ಸುತ್ತಲೂ ಸಮುದ್ರ, ಸಮುದ್ರ ಸೌಂಡ್ ಕೇಳ್ತಾ ಇದೆ, ಅಲೆ ಸೌಂಡು. ನೇಚರ್ ಅಂತೂ ವಂಡರ್ಫುಲ್ ಆಗಿದೆ. ತಂಗಾಳಿ ಬೀಸ್ತಾ ಇದೆ.
ನೋಡೋಣ ಇವಾಗ ವ್ಯೂ ಪಾಯಿಂಟ್ ನೋಡಿ. ಇವಾಗ ಸನ್ಸೆಟ್ ವ್ಯೂ ಪಾಯಿಂಟ್ ಇಲ್ಲಿಂದ ಕಾಣಿಸುತ್ತೆ ನಿಮಗೆ. ವಾಹ್!
ಉಪ್ಪುಂದ ನದಿ ಸಮುದ್ರಕ್ಕೆ ಸಂಗಮವಾಗುವುದು ನೀವು ನೋಡ್ಬೋದು ಅಲ್ಲಿ. ಈ ನದಿಯನ್ನು ಪದ್ಮಾವತಿ ನದಿ ಅಂತಲೂ ಕರೀತಾರೆ. ಸಮುದ್ರಕ್ಕೆ ಸಂಗಮವಾಗುವುದು ನೀವು ನೋಡ್ಬೋದು ಇಲ್ಲಿ.
ಅಲ್ಲಿ ಶಾಪ್ ಕೀಪರ್ ಒಬ್ಬರು ಹೇಳಿದರು, ಅದು 40 ರುಪೀಸ್ ಕೊಟ್ಟು ಒಳಗೆ ಹೋಗ್ಬೇಕಂತ. ಇಲ್ಲ, ಇಲ್ಲಿ ಬಂದು ನೋಡಿದರೆ ಯಾರೂ ಇಲ್ಲ ಇಲ್ಲಿ. 40 ರುಪೀಸ್ ಇಲ್ಲ, ಯಾವ ರುಪೀಸು ಇಲ್ಲ.
ನನಗೂ ಫ್ರೀ, ನಿಮಗೂ ಫ್ರೀ.
ಒಂದಿಷ್ಟು ದನಗಳು ಇದ್ದಾವೆ ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಇಲ್ಲಿ. ಚೆನ್ನಾಗಿದೆ ಇದು. ಎಂಟ್ರಿ ಫೀಸ್ ಇಲ್ಲ, ಏನೂ ಇಲ್ಲ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಓಕೆ, that's it. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ please like and share, subscribe ಮಾಡಿ. ಹಾಗೆ ಇನ್ನೊಂದು ವಿಡಿಯೋದೊಂದಿಗೆ, ಇನ್ನೊಂದು ಸ್ಪೆಷಲ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ take care, tata, bye bye from Ottinene.